ಹೆಂಡತಿಯಲ್ಲಿ ಗುಟ್ಟು ಇರಬಹುದಾ ಅಂತ ಕೇಳಿದ್ದು ನಾನು.
ಗುಟ್ಟಿರಬಾರ್ದು.
ಮತ್ತೆ ಗುಟ್ಟು ಮಾಡಿದ್ದು ಯಾಕೆ ಕೇಳಿದ್ದು?
ನಾನು ಗುಟ್ಟು ಮಾಡಿದ್ದಲ್ಲ, ಹೇಳಬೇಕಾದಂತಹ ಅನಿವಾರ್ಯತೆ ಸಂದಿಗ್ಧತೆ ಇಷ್ಟರವರೆಗೆ ಬರಲಿಲ್ಲ.
ಮತ್ತೆ ಇವತ್ತು ಹೇಳಿ.
ಈಗ ನೀ ಹಿಡಿದು ನಿಲ್ಲಿಸ್ತೀಂತಾದ್ರೆ ಕೇಳದೆ ನನಗೆ ಉಪಾಯ ಉಂಟಾ?
ಹಾ ಹೇಳಿ.
ನಾನು ನಗೆಯಾಡಿದ್ದು ಬೇರೆ ಕಾರಣಕ್ಕಲ್ಲ, ಎರಡು ಇರುವೆಗಳಾಡಿದ ಮಾತುಗಳನ್ನು ಕೇಳಿ ನಗೆಯಾಡಿದ್ದು.
ಯಾವುದು? ಆಯ್ತು, ಇರುವೆಗಳು ಮಾತಾಡಿದ್ದನ್ನು ಕೇಳಿ ನನಗೆ ಹೇಳಿದ್ರಾ? ಆ ಇರುವೆ ಏನ್ ಮಾತಾಡಿತ್ತು ಅಂತ ಹೇಳಿದ್ದು ನಿಮ್ಮಲ್ಲಿ.
ಹಾ, ಅದನ್ನು ನೀನು ನಿನ್ನಲ್ಲಿ ಬೇಳಲಾಗದು, ನೀ ನನ್ನಲ್ಲಿ ಕೇಳಬಾರದು.
ಅದೆಲ್ಲ ಆಗುದಿಲ್ಲ ಆಯ್ತಾ?
ಹಾ, ಯಾಕೆ?
ಅದೆಲ್ಲ ಆಗುದಿಲ್ಲ, ಹೇಳಲಾಗದು ಕೇಳಲಾಗದು ಅದೆಲ್ಲ ಆಗುದಿಲ್ಲ, ಹೇಳ್ಬೇಕಾಗ್ತದೆ ನೀವು.
ಹಾ, ಗಾರ್ಗ್ಯರಿಂದ ಅನುಗ್ರಹಿತವಾದಂತಹ ವಿದ್ಯೆ ಅದು ನಿನಗೆ ಮೊದಲೇ ಗೊತ್ತುಂಟು.
ಹಾ ಹೌದು,
ನನಗೆ ಪ್ರಾಣಿಗಳ ಭಾಷೆ ಎಲ್ಲ ಅರ್ಥ ಆಗ್ತದೆ, ಹೌದಲ್ಲ?
ಅದು ನನಗೆ ಗೊತ್ತಾಗಿದೆ ಮದುವೆ ಆಗುವ.
ಹಾ, ನಿನಗೆ ಅರ್ಥ ಆಗಿದೆ ಅಲ್ಲ?
ಹೌದು ಹೌದು, ನೀವು ನನ್ನನ್ನೊಂದು ಪ್ರಾಣಿ ಅಂತ ಹೇಳಲಿಕ್ಕೆ ನಿಮಗೆ ಬೇರೆ ಏನಾದ್ರು ವಾಕ್ಯ ಸಿಕ್ಲಿಲ್ಲ, ಅದಕ್ಕೆ ನನಗೆ ಪ್ರಾಣಿಗಳ ಭಾಷೆ ಅರ್ಥ ಆಗ್ತದೆ ನಿಮಗೆ ಈಗ ಗೊತ್ತುಂಟಲ್ಲ.
ಹಾ ಹಾ, ಅಲ್ಲ,
ಆಯ್ತು, ನಿಮಗೆ ಕಟ್ಟಿಕೊಂಡು ಹೋಗೋ ಪ್ರಾಣಿ ಅಂತ ಗೊತ್ತಿರ್ಲಿಲ್ಲ ನಿಮಗೆ.
ನಿನ್ನನ್ನು ಪ್ರಾಣಿ ಅಂತ ನಾನು ಹೇಳಿದ್ದಲ್ವೇ?
ನೀವು ಮಹಾಪ್ರಾಣಿ.
ಗಾರ್ಗ್ಯರಿಂದ ಅನುಗ್ರಹಿತವಾದ ವಿದ್ಯೆ, ನನಗೆ ಪಶು ಪಕ್ಷಿಗಳ ಭಾಷೆ ಅರ್ಥ ಆಗ್ತದೆ.
ಕೆಲವು ಸಲ ಸಹಜವಾಗಿ ಅಂತಹವು ಕೇಳಿಗೆ ಅಂತದ್ದೇ ಅರ್ಥ ಆಗುದು.
ಸರಿ, ಅಷ್ಟು ಅದನ್ನು ಒಪ್ಪಿಕೊಳ್ತೀಯಾ?
ಹಾ
ಅದು ನಿನಗೆ ಮೊದಲೇ ಗೊತ್ತಿತ್ತು, ಹೌದಾ?
ಹೌದು.
ಹಾ, ಅವರು ಆ ವಿದ್ಯೆಯನ್ನು ನನಗೆ ಬೋಧಿಸುವಾಗ ಒಂದು ಮಾತು ಹೇಳಿದ್ದಾರೆ, ಕಲಿಸಿಕೊಟ್ಟ ನನಗೆ, ಕಲಿಸಲ್ಪಟ್ಟ ನಿನಗೆ, ಬಿಟ್ಟು ಮೂರನೇವರಿಗೆ ಈ ವಿಷಯ ಗೊತ್ತಾಗಬಾರ್ದು.
ಹ್ಮ್ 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 ಗೊತ್ತಾದ್ರೆ ಏನಾಗ್ತದೆ?
ನನ್ನ ಪ್ರಾಣಕ್ಕೆ ಸಂಚಕಾರ ಉಂಟೆ, ನನ್ನ ಪ್ರಾಣಕ್ಕೆ ಮೂರನೆಯವರಿಗೆ ಗೊತ್ತಾಗ
ಯಾರಿಗೆ? ಹೌದು, ಯಾರಿಗೆ ಗೊತ್ತಾದ್ರೆ? ಯಾರು ಮೂರನೇ
ಪಟ್ಟದರದೆಯು ನಿಮ್ಮ ವಾಮಾಗಿ ನಾನೀಗ ಕೊಟ್ಟು ಬೇಡದೆ ಬಿಟ್ಟು ಬಿಡಿದು ದೃಷ್ಟಿ ಬದಿ ನೀರಳಿವ ದೃಷ್ಟಿಯೊಂದಿರಲಿ ಸಿಟ್ಟು ಬರುತ್ತದೆ ಎಂದು.
ಬಾಯಿ ಮುಚ್ಚಿಸುವುದಕ್ಕೆ ಹೊರಟ ಜಾಗ್ರತೆ, ಸಿಟ್ಟು ಬೆರಳು ಹಿಡಿತೀರಿ. ಎಂತದ್ದು ಬೆರಳು ಹಿಡಿದದ್ದು?
ಕೈಯೇ ಹಿಡಿದಿದ್ದೇನೆ, ಬೇರೆ ಹಿಡಿದಿದ್ದದ್ದು
ಹೌದೌದು, ನಿಮ್ಮ ಎಡಕೈಯನ್ನು ಹಿಡಿದು ಬಂದದಕ್ಕೆ ನನ್ನ ಬದುಕು ಹೀಗಾದದ್ದು.
ಏನು ಚಿನ್ನ
ಈಗ ಏನು ಚಿನ್ನ ಅಲ್ಲ, ಹೆಂಡತಿ ಮೂರನೇವಳ, ಹೆಂಡತಿ ಮೂರನೇವಳು ಯಾರಿಗೆ?
ಹೇಳಿದವರು ಯಾರು? ಹೌದಾ?
ಹೌದು,
ಗಾರ್ಗ್ಯರು ಮಹಾತ್ಮರು ಎನ್ನುವುದನ್ನು ಒಪ್ಪಿಕೊಳ್ತೀಯ?
ಒಪ್ಪಿದೆ.
ಆ ಮಹಾತ್ಮರ ಮಾತಿನ ಮರ್ಮ ಅರ್ಥ ಆಗುವುದು ಯಾವಾಗ?
ಯಾಕೆ?
ಕತೆ ಮುಗಿಯುವಲ್ಲಿವರೆಗೆ. ಆ ಕತೆ ಮುಗಿಯುವಲ್ಲಿವರೆಗೂ ಅಲ್ಲಿ.
ಹೌದೌದು, ಅದೇ ಹಾಗೆಲ್ಲ ಆಗುದಿಲ್ಲ ಆಯ್ತಾ?
ಹಾ
ಕಥ ಮುಗಿಯಲು ಈಗ ಲೋಕದಲ್ಲೊಂದು ಅರ್ಧನಾರೀಶ್ವರ ತತ್ವ ಅಂತ ಉಂಟು, ಅದನ್ನ ಎಂತದಕ್ಕೆ ಸುಮ್ಮನೆ ಓದಿ ನೋಡ್ಲಿಕ್ಕೆ ಬಿಟ್ಟದ್ದಕ್ಕೆ ಇರುವುದಾ?
ಹಾ ಆಯ್ತು ಹೇಳು.
ಈಗ ನನ್ನನ್ನೊಂದು ಪಾರ್ವತಿ ಅಂತ ತಿಳಿದ್ರೆ
ಅಯ್ಯೋ, ಇಷ್ಟೊಂದು ಅಸಹ್ಯವಾದ ಪಾರ್ವತಿ ಸಿಗ್ಲಿಕ್ಕಿಲ್ಲ.
ನಿಮ್ಮ ಈಶ್ವರನಿಗಿಂತ ಆದೀತು ಹೇಳಿದ್ರು ನಾನು.
ಮುಖಣ್ಣು.
ಓ ಮುಕ್ಕಣ್ಣು, ಈಶ್ವರ ಅಂತ ಹೇಳಿದ ತಕ್ಷಣ ಅಷ್ಟೇ ಮಿಕ್ಕಣ್ಣೆ ಹಾಗಲ್ಲ.
ಆ
ಹೆಂಡತಿ ಆದವಳು ದೇಹಾರ್ಧ ಶರೀರಿಣಿ ವಾಮಾಂಗಿನಿ, ಹೌದಾ?
ಆ ಆ ಆ
ಅವಳಲ್ಲಿ ಯಾವುದು ಹೇಳಿದ್ರು ತಪ್ಪಾಗುವುದಿಲ್ಲ, ಹೇಳ್ಬೇಕಾಗ್ತದೆ.
ಈಗ ಇಷ್ಟರವರೆಗೆ ಗುಟ್ಟು ಮಾಡಿದ್ದೇನೆ ಯಾವ ವಿಷಯ ಆದ್ರೂ
ಗುಟ್ಟು ಮಾಡ್ಲಿಲ್ಲ ಅಂತ ನಾನು ನಂಬಿದ್ದು. ಯಾವ ಗಂಡಸು ಯಾರ ಹೆಂಡತಿ ಹತ್ರ
ನಿನ್ನ ಬಾಯಿಯಲ್ಲಿ ಒಂದು ನನ್ನ ಗುಟ್ಟು ಉಳಿದೀತ?
ನನಗೆ ಗೊತ್ತಿದ್ದಷ್ಟು ಗೊತ್ತುಂಟು, ಇದೆಂತದ್ದು ಗೊತ್ತಿರಲಿಲ್ಲ ಅಷ್ಟೇ.
ನಾನು ಹೇಳಿದ್ದಲ್ವಾ?
ಹೌದು,
ಇರುವೆಗಳ ಪ್ರಕರಣಕ್ಕೆ ನಗೆ ಆಗಿದೆ.
ಹಾ ಆಗುದಿಲ್ಲ, ಹೇಳ್ಬೇಕಾಗ್ತದೆ.
ಅಷ್ಟು ಹೇಳಿದ್ರೆ ಸಾಕಾಗುದಿಲ್ಲ, ಹೇಳುವುದಕ್ಕಾಗುವುದಿಲ್ಲ. ನನ್ನ ಪ್ರಾಣಕ್ಕೆ ಸಂಚಕಾರ ಉಂಟು ಅಂತ ಆದ್ಮೇಲೆ ಮತ್ತೆ ಕೇಳಬೇಕು ಅಂತ
ನನಗೆ ನೀವು ಸತ್ರು ಅಡ್ಡಿಲ್ಲ, ನನಗೆ ವಿಷಯ ಗೊತ್ತಾಗ್ತದೆ.
ಹನುಮಾನಿಯಲ್ಲಿ ಪತಿ ಪತಿ ಗಣಿಪತಿ ಕೊಟ್ಟುಕಿದೆ ಬಾಧ್ಯತವೇ ಪಡೆದಲದು ತೊಲಗಿ ತುರದಿ ದಿಟವೀಗಲೇ ಅರಗಿ.
ಸಿಟ್ಟು ಬಾರಿಸ್ಬೇಡಿ, ಸಿಟ್ಟು ಬಾರಿಸ್ಬೇಡಿ, ಸಿಟ್ಟು ಬಾರಿಸ್ಬೇಡಿ. ಎಷ್ಟು ಸಲ ಏರಿಸ್ತೀರಿ ನಾನು ನೋಡ್ತೇನೆ.
ಮುಚ್ಚು ಬಾಯಿ, ಮುಚ್ಚು ಬಾಯಿ.
ಮುಚ್ಚುದೈತೆ ಬಾಯಿ ಮುಚ್ಚುದು.
ಉಸಿರು ಎತ್ತಿದ್ರೆ ನಿನ್ನ ಹಲ್ಲೆಲ್ಲ ನೆಲದ ಮೇಲೆ ಇದ್ದಿತ್ತು.
ಎಷ್ಟು ಸಲ ಉದುರಿಸಿದ್ದೀರಿ?
ಇಷ್ಟರವರೆಗೆ ಉದುರಿಸಲಿಲ್ಲ ಯಾಕೆ?
ಯಾಕೆ?
ಗಂಡ ಹೆಂಡತಿ ಜಗಳ ಆಡಿದ್ರೆ ಮಕ್ಕಳ ಮನಸ್ಸಿಗೆ ಪರಿಣಾಮ ಬೀರ್ತದೆ.
ಅಯ್ಯೋಯ್ಯೋ, ನಾನ್ ಯಾಕೆ ಜಗಳ ಮಾಡದೆ ಕೂತದ್ದು? ಅಯ್ಯೋ, ನನ್ನಷ್ಟೊಂದು ಪಾಪದ ಹೆಂಗಸು ಯಾಕಾದ್ರೂ ಮಾತಾಡಬೇಕು ಅಂತ ಸುಮ್ಮನೆ ಇದ್ದದ್ದು ನಾನು.
ನೀನು ಪಾಪದ ಹೆಂಗಸು, ನೀನು ಪಾಪಿ ಹೆಂಗಸು.
ಎಷ್ಟು ಜನ ಹೇಳ್ತಾರೆ ನನ್ನಷ್ಟು. ನಿಮ್ಮಷ್ಟು ಪಾಪಿ ಅಲ್ಲ ನಾನು, ನಿಮ್ಮಷ್ಟು ಪಾಪಿ ಅಲ್ಲ, ಆಯ್ತಾ?
ನಿನ್ನನ್ನು ಇಷ್ಟರವರೆಗೆ ನಾನು ತಿಳ್ಕೊಂಡದ್ದು ಹೇಗೆ?
ಹೇಗೆ?
ಗಂಡನ ಏಳಿಗೆಗೆ ಬೇಕಾಗಿ ಶ್ರಮಿಸುವವಳು, ಗಂಡನ ಪ್ರಾಣದ ಬಗ್ಗೆ ಜಾಗರೂಕತೆ ಇರುವವಳು, ಒಬ್ಬಳು ಪತಿವ್ರತೆ ಎನ್ನುವ ಹಾಗೆ ಭಾವಿಸಿದ್ರೆ ನೀ ಪತಿ ಕೊರತೆ.
ಮತ್ತೆ ನಾನು ಪತಿಕೊರತೆ, ಅದನ್ನು ಹೇಳಿಕೊಂಡು ಬನ್ನಿ.
ಹಾ
ಆಯ್ತು ಆಯ್ತು, ನಾನು ಪತಿಕೊರತೆ ಹೌದು, ನನ್ನದು ಬಿಡಿ, ನಿಮ್ಮದು ಅಂತಲ್ಲ, ಗಂಡು ಸಂತಾನದ ಬುದ್ಧಿ ನನಗೆ ಗೊತ್ತುಂಟು.
ಹಾ ಹಾ ಹಾ.
ನಾನು ಹೇಳಿದೆ ಎಲ್ಲ.
ಏ, ನನಗೆ ಆದ್ರೆ ಅನಿವಾರ್ಯ ಉಂಟು.
ಏನು?
ನಿನ್ನ ಕುತ್ತಿಗೆಗೆ 3 ಗಂಟೆ ಬಿಗಿದಿದ್ದೇನೆ.
ಹೌದು,
ಎಲ್ಲಾ ಗಂಡಸರಿಗೆ ನಿನ್ನ ಆ ಹಲ್ಲೆ ಬೇಡ.
ನಿಮ್ಮಿಂದ ಮೊದಲ್ಗೊಂಡು ಎಲ್ಲ ಗಂಡು ಮಕ್ಕಳ ಬುದ್ಧಿ ನನಗೆ ಗೊತ್ತುಂಟು.
ಆ ಯಾರು ಗಡಿಬಿಡಿ ಆಗಬೇಡಿ, ಯಾರು ಅನಾಹುತಕ್ಕೆ ಆಸ್ಪದವನ್ನು ಕೊಡಬೇಡಿ. ನಿಮ್ಮ ಪ್ರತಿನಿಧಿಯಾಗಿ ನಾನಿದ್ದೇನೆ, ನಾನು ಉತ್ತರ ಕೊಡ್ತೇನೆ. ಗಡಿಬಿಡಿ ಮಾಡಬೇಡಿ, ಯಾರು ಗಡಿಬಿಡಿ ಮಾಡಬೇಡಿ.
ಹೌದು, ನಿಮ್ಮನ್ನು ನಂಬುವುದಿಲ್ಲ, ಊರಿಡೀ ಅನಾಹುತ ಮಾಡುವವರು. ನಿಮ್ಮದು ಹೇಳ್ಬೇಕಾ? ನಾನು ಹೇಳ್ತೇನೆ.
ಹೇಳಿ ಬೊಗಲು.
ನೀವಿರುವಾಗ ನಾನು ಹೇಗೆ?
ಹಾ, ನನ್ನ ಜೊತೆ ಅಲ್ವಾ ಬೊಗಲು.
ಹೌದು, ನಿಮ್ಮ ಜೊತೆ ಇದ್ದದ್ದು.
ಹಾ,
ಹಾಗಲ್ಲ, ನಿಮ್ಮದೆಲ್ಲ ಗೊತ್ತುಂಟು ನನಗೆ.
ಹೇಳು.
ನೆಗೆಯಾಡಿದ್ದು ಬೇರೆಯ ವಿಷಯಕ್ಕಲ್ಲ.
ಹಾ
ಓಲಗದಲ್ಲಿ ಕುಳಿತಾಗ ಯಾರೋ ಒಬ್ಬಳು ಚಂದದವಳು ಬಂದಿದ್ದಾಳೆ, ಅವಳನ್ನು ಮನಸ್ಸಿನಲ್ಲಿ ಮೆಲುಕು ಹಾಕಿಕೊಂಡು ನಗುವುದು ನೀವು ಹೌದಲ್ವ?
ಹಾ.
ಯೋಚನೆ ಮಾಡಿ.
ನಾಳೆಯಿಂದ ಒಂದು ಕೆಲಸ ಮಾಡು.
ಏನು?
ಚಾಮರ ಬೀಸುವುದಕ್ಕೆ ನನಗೆ ಹೆಣ್ಣು ಮಕ್ಕಳು ಬೇಡ, ಗಂಡಸರನ್ನು ನೇಮಿಸು.
ಮತ್ತೆ?
ನಿನ್ನ ಆತ್ಮಕ್ಕೆ ಒಂದು ಶಾಂತಿ ಸಿಗಲಿ.
ಇದು ವಿಷಯ ಗೊತ್ತಾಯ್ತು. ಇದು ಒಳ ಗುಟ್ಟು.
ಯಾವುದು? ಹಾ
ಆ ಕೆಲಸದವಳ ಮೇಲೆ ಒಂದು ಕಣ್ಣುಂಟು, ಅವಳನ್ನೊಂದು ಅಲ್ಲಿಂದ ತೆಗೆದ್ರೆ ಹೇಗೂ ಬೇಗ ಅಂತಪುರಕ್ಕೊಂದು ಕರ್ಕೊಂಡು ಬರ್ಬೋದಲ್ಲ.
ಹಾ ಹಾ. ಅಯ್ಯೋ, ನಿನ್ನನ್ನು ಹಿಡಿದು ಯಾವುದಾದ್ರೂ ಒಂದು ಕಲ್ಲಿಗೆ ಉಜ್ಜಬೇಕು ಅಂತ ಅನ್ನಿಸ್ತಾ ಉಂಟು.
ಅಯ್ಯೋ, ಹ, ಹೌದೌದೌದೌದು. ಹಾ,
ಏನು ಮಾಡೋಣ ಹೇಳು. ಅದಕ್ಕೆ ಪ್ರಾಜ್ಞರಾದವರು ಹೇಳಿದ್ದು, ಜೀವನದಲ್ಲಿ ಯಾವ ಗ್ರಂಥವನ್ನಾದರೂ ಓದಿ ಮುಗಿಸುವುದಕ್ಕಾಗ್ತದೆ, ಯಾವ ಪುಸ್ತಕವನ್ನಾದರೂ ಓದಿ ಮುಗಿಸುವುದಕ್ಕಾಗ್ತದೆ, ಜೀವನದ ಕಡೆಯವರೆಗೆ ಓದಿ ಮುಗಿಸಲಾಗದ ಪುಸ್ತಕ ಯಾವುದು ಕೇಳಿದ್ರೆ ಅದು ಹೆಂಡತಿ.
ಏನು? ಹಾ, ಹ್ಮ್ ಹ್ಮ್ ಹಾ,
ಅದರಲ್ಲಿ ಪ್ರಾಥಮಿಕದಲ್ಲೇ ಇದ್ದೇನೆ ನಾನು.
ಹೆಂಡತಿ ಏನು?
ಓದಿ ಮುಗಿಸಲಾಗದ ಪುಸ್ತಕ.
ಆಯ್ತು, ಹೆಂಡತಿ ಓದಿ ಮುಗಿಸಲಾಗದ ಪುಸ್ತಕ, ಆದ್ರೆ ಗಂಡನ ಹಾಗೆ ಗೀಚಿದ ಪುಸ್ತಕ ಅಲ್ಲ.
ಹಾ,
ಹಾ, ನೋಡುವ.
ಆಯ್ತು ಆಯ್ತು.
ಹಾ,
ನಾನು ಹೌದಾದ ನಾನು ಒಪ್ಪಿಕೊಳ್ತೇನೆ.
ಒಪ್ಪಿ.
ನಾನು ಗೀಚಿದ ಪುಸ್ತಕ.
ಹೌದು.
ಸರಿ, ಗೀಚಿದ ಪುಸ್ತಕ ಯಾವುದಕ್ಕಾಗ್ತದೆ?
ಏನು? ಹರಿದು ಬೀಸಾಡ್ಲಿಕ್ಕೆ ಆಗ್ತದೆ.
ಬಿಸಾಡು ಬಿಸಾಡು.
ಬೀಸಾಡುವಷ್ಟೇ ಇರುವುದು, ಬೀಸಾಡ್ಲಿಕ್ಕೆ ಇರುವುದು ಹೇಳಿದ್ದು ನಾನು.
ಬಿಸಾಡಿದ್ರೆ ನಷ್ಟ ನನಗಲ್ಲ, ಮತ್ತೆ ದಿವಸಕ್ಕೊಂದು ಸೀರೆ ಉಡ್ಲಿಕ್ಕಿಲ್ಲ, ಬಿಳಿ ಬಟ್ಟೆ ಮಾತ್ರ.
ಮತ್ತೆ
ಮತ್ತೆ ಮಣಗಟ್ಟಲೆ ಬಂಗಾರ ಹೇರಿಕೊಳ್ಳಿಕ್ಕಿಲ್ಲ, ಬಣ್ಣ ಬಣ್ಣದ ಸಿಂಧೂರ ಇಡ್ಲಿಕ್ಕಿಲ್ಲ.
ಬಣ್ಣ ಬಣ್ಣದ ನಾವು ಇಡುವುದಿಲ್ಲ, ಇಡುವುದಿಲ್ಲ.
ಯಾರು ಹೇಳಿದ್ದಿಡುವುದಿಲ್ಲ ಅಂತ ನಾನು ನೋಡಿದ್ದೇನೆ. ನಿನ್ನ ಅಂತಪುರದಲ್ಲಿ ಅವಳು ಗಂಗೆ ಇದ್ದಾಳಲ್ಲ.
ಅವಳೊಟ್ಟಿಗೂ ಸಂಬಂಧ ಉಂಟ ನಿಮಗೆ?
ಅವಳು ಬಣ್ಣ ಬಣ್ಣದ ಸಿಂಧೂರ ಇಡುವುದು ಯಾಕೆ?
ಯಾಕೆ?
ಹೆಣ್ಣು ಮಕ್ಕಳಾದವರು ಬಣ್ಣ ಬಣ್ಣದ ಸಿಂಧೂರ ಇಡುವುದು ಯಾಕೆ?
ಯಾಕೆ?
ಗಂಡ ಬದುಕಿದ್ದಾನೆ ಎನ್ನುವ ಕಾರಣಕ್ಕೂ ಅಲ್ಲ, ತಾನು ಮುತ್ತೈದೆ ಎನ್ನುವ ಕಾರಣಕ್ಕೂ ಅಲ್ಲ.
ಮತ್ತೆ
ನನ್ನಲ್ಲಿ ಇಷ್ಟು ಬಣ್ಣದ್ದುಂಟು, ಉಳಿದವರು ಏನಾದ್ರೂ ಹೇಳ್ತಾರೆ ನೋಡು ಅಂತ.
ಈಗ ಆಲೋಚನೆ ಮಾಡಿ, ಲೋಕದಲ್ಲಿ ಗಂಡು ಮಕ್ಕಳಷ್ಟು ನಂಜು ಮಾಂಸರು ಇರುವವರು ಯಾರು?
ಯಾವುದು? ನಮ್ಮಲ್ಲಿ ನಂಜು ಇದ್ದದ್ದೇ ಹೌದು ಅಂತಾದ್ರೆ ಮದುವೆಯಾದ ಪ್ರಥಮ ರಾತ್ರಿಯನ್ನು ನೀವು ತವರು ಮನೆಗೆ ಹೋಗ್ಬೇಕಿತ್ತು.
ಹಾ, ನೀವೆಲ್ಲಿ ಹೋಗ್ತಿದ್ರಿ?
ನಾವು ಮದುವೆಗೆ ಮೊದಲು ಬದುಕಲಿಲ್ವೋ?
ಮದುವೆಗೆ ಮೊದಲು ಹೆಣ್ಣು ಮಕ್ಕಳು ಬದುಕಲಿಲ್ವಾ?
ಮತ್ತೆ ನಿನ್ನನ್ನು ಮದುವೆ ಆಗ್ಲಿಕ್ಕೆ ಯಾರು ಹೇಳಿದ್ದು?
ನಿಮ್ಮನ್ನು ಮದುವೆ ಆಗ್ಲಿಕ್ಕೆ ಯಾರು ಹೇಳಿದ್ರು?
ನಾನು ನಿನ್ನಂತಹ ಒಂದು ಹೆಣ್ಣಿಗೆ ಬಾಳು ಕೊಡುವಂತ ಆದದ್ದು.
ನಾನು ಏನೋ ಪುಣ್ಯ ಅಪ್ಪ ಹೇಳಿದ್ರಲ್ಲ ಅಂತ ನಿಮ್ಮನ್ನು ಕಟ್ಟಿಕೊಂಡೆ. ಹಾ, ಏನು
ಮಂದಾಕಿನಿ, ನೀನು ಪ್ರಸಂಗ ಗೊತ್ತಿಲ್ಲದೆ ಏನಾದ್ರೂ ಮಾತಾಡಿದ್ರು ಜಾಗ್ರತೆ.
ನೋಡು ನೋಡು, ನಿನ್ನ ಮಂದಾಕಿನಿ ಬದಲಾಗುವುದನ್ನು.
ಇದು ಪ್ರಸಂಗ ಯಾವುದು ಇವರೇ? ನನಗೆ ಯಾವುದೋ ಒಂದು ಹಳೆ ಪ್ರಸಂಗ ನೆನಪಾದಾಗುಂಟಲ್ಲ.
ಹೌದಾ?
ನೀವು ನನಗೆ ಹೇಳಬೇಕಾದವರು ನಿನ್ನ ನಾಟಕ ನಿನ್ನದು ಅಂತಲ್ಲ, ಹೆಣ್ಣು ಜಾತಿಯ ಸ್ವಭಾವ ಏನು ಅಂತ ನಾನು ಹೇಳ್ತೇನೆ.
ಮತ್ತೆ ಓ ದೇವ್ರೆ, ಹೆಣ್ಣು ಮಕ್ಕಳೇ ನೀವು ಗಡಿಬಿಡಿ ಆಗ್ಬೇಡಿ ಆಯ್ತಾ?
ಯಾರು ಗಡಿಬಿಡಿ ಆದವರು?
ನಾನು ಮಾತಾಡ್ತೇನೆ, ಅವ್ರು ಹೇಳಿದ್ದಕ್ಕೆಲ್ಲ ಉತ್ತರ ಕೊಡ್ತೇನೆ ಆಯ್ತಾ?
ಯಾರು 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 ಗಡಿಬಿಡಿ?
ಏನು?
ಅವರಲ್ಲಿ ಮೊದಲೇ ಹೇಳಿದ್ದೇನೆ ಗಡಿಬಿಡಿ ಮಾಡಿಕೊಳ್ಬೇಡಿ ಅಂತ.
ಆಹಾ ಆಹಾ, ಗಡಿಬಿಡಿ ಹೆಣ್ಣು ಮಕ್ಕಳದ್ದು ಹೇಳಿ
ಅವರು ಗಡಿಬಿಡಿ ಆಗುದಿಲ್ಲ. ಎಂತದು? ಹೆಣ್ಣು ಮಕ್ಕಳ ಜಾತಿ ಸ್ವಭಾವ ಏನು ಅಂತ ಹೇಳ್ತೇನೆ.
ಸುಮ್ಮನೆ ಹೇಳಿದ್ರೆ ಜಾಗ್ರತೆ ಹೇಳಿ, ನೀವು ವಿಷಯ ಹೇಳಿ.
ನಾನು ಒಟ್ಟಾರೆ ಮಾತಾಡುವವಲ್ಲ, ನಾನು ಮಾತಾಡುವಲ್ಲಿ ಸಾವಿರ ಅರ್ಥ ಇರ್ತದೆ.
ಅದು ಗೊತ್ತಾಗಿದೆ. ನೋಡುವ ನಿಮ್ಮ ಸಾವಿರದ ಅರ್ಥ ಯಾವುದು ನೋಡ್ತೇನೆ ನಾನು.
ಹೆಣ್ಣಾದವಳ ಸ್ವಭಾವ ಏನು ಗೊತ್ತಾ?
ಆ
ಗಂಡನಾದವನ ಜೊತೆಯಲ್ಲೇ ಇದ್ದು ಗಂಡನಿಗೆ ಬೇಕಾದ ಹಾಗೆ ನಟಿಸಿ ಗಂಡನ ಅನ್ನವನ್ನೇ ತಿಂದು ಓನಲ್ಲ ನೀನಲ್ಲ ಅಂತ ಹೇಳಿ ಗಂಡನಿಗೆ ಸ್ವಲ್ಪ ಸ್ವಲ್ಪವೇ ವಿಷ ಕೊಟ್ಟು ಕೊಲ್ಲುವುದು ಹೆಣ್ಣು ಮಕ್ಕಳ ಜಾತಿ ಸ್ವಭಾವ.
ಇದ್ದು ನಟಿಸಿ ಹ್ಮ್ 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 ಓಹೋ, ಹೆಣ್ಣು ಮಕ್ಕಳು ವಿಷ ಕೊಟ್ಟುಕೊಳ್ಳುವವರು.
ಹಾ,
ಗಂಡು ಮಕ್ಕಳದೆಲ್ಲ ಗೊತ್ತಿಲ್ಲ ಅಂತ ಭಾವಿಸಿದ್ರ?
ಯಾವುದು ಯಾವುದು?
ಎಲ್ಲ ಗೊತ್ತುಂಟು. ಮದುವೆಯಾಗಿ ಒಂದು ಮಗುವಾಗಿ ಆ ಮಗುವನ್ನು ಆ ಹೆಂಡತಿ ಪಾಪ ಕಂಕುಳಲ್ಲಿ ಇಟ್ಟುಕೊಂಡು ಹೋಗುವಾಗ ಈ ಗಂಡನು ಒಟ್ಟಿಗೆ ಹೋಗುವುದು.
ಹಾ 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 ಹಾ
ಬದಿಯಲ್ಲಿ ಒಂದು ಚಂದದ ಹುಡುಗಿ ಬರ್ಲಿಕ್ಕೆ ಗೊತ್ತಿಲ್ಲ ಪಕ್ಕ.
ಹಾ ಬಾಯಿಯೊಳಗೆ ಸೊಳ್ಳೆ ಓದಿತು.
ನಿಮ್ಮ ಬುದ್ಧಿ ಹೇಳಿದ್ದು ನಾನು.
ಹೌದು, ನೋಡ್ತೇನೆ.
ಹಾ ಹಾ, ಯಾಕೆ
ಯಾಕೆ ಕೇಳು? ಬ್ರಹ್ಮದೇವರು ಕಣ್ಣು ಕೊಟ್ಟದ್ದು ಯಾಕೆ ಮನುಷ್ಯನಿಗೆ?
ನೋಡ್ಲಿಕ್ಕೆ ಚಂದವನ್ನು?
ಯಾವುದನ್ನು? ಹೌದಾ?
ಹೌದು.
ನಮಗೆ ಮನೆಯಲ್ಲಿದ್ದದ್ದು ಮೊದಲು ಚಂದ ಇತ್ತು, ಈಗ ಸ್ವಲ್ಪ ಚಂದ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಹೊರಗಡೆ ಇದ್ದ ಚಂದವನ್ನು ನೋಡುವಂತ ನಾವು ಆಸ್ವಾದಿಸುವುದು.
ಓ ಹಾಗೆ ನಿಮಗೆ ಹೊರಗಿನದ್ದು ಚಂದ ಕಾಣ್ತದೆ, ಮನೆಯದನ್ನು ಮದುವೆ ಆಗುವಾಗ ಚಂದದ್ದು ನೋಡಿ ಮದುವೆ ಆಗ್ಲಿಕ್ಕೆ ಸಂಕಟ ನಿಮಗೆ.
ಹಾ ಹಾ, ನಾವು ಗಂಡಸರೇ, ನಾವು ಕೆಸರು ಸಿಕ್ಕಿದಲ್ಲಿ ತೊಳಿತೇವೆ, ನೀರು ಸಿಕ್ಕಿದಲ್ಲಿ ತೊಳಿತೇವೆ.
ಹಾ ಹಾ, ಮುರಿದು ಬೀಳ್ತದೆ ನೋಡಿ.
ಹಾ ಹಾ,
ಬೇಡ, ನಿಮ್ಮೊಟ್ಟಿಗೆ ಸಂಸಾರವನ್ನೇ ಕಟ್ಟಿಕೊಂಡಿರ್ಬೇಕಾದಿಲ್ಲ.
ಮತ್ತೆ ಎಲ್ಲಿಂಟೆ?
ನನಗೂ ಮನೆ ಉಂಟು, ನನಗೂ ಹೋಗ್ಲಿಕ್ಕಾಗ್ತದೆ.
ಎಲ್ಲಿ?
ನನ್ನ ಮಗಳು ಕೈಗೆ ಸಾಕೇತ ಸಾಮ್ರಾಜ್ಞಿ ಇದ್ದಾಳೆ, ಅಲ್ಲಿ ಹೋದರೆ ನಾನು ನೆನಪಿರ್ಲಿ.
ನನ್ನ ಮಗಳ ಕೈಗೆ ಸಾಕೇತ ಸಾಮ್ರಾಜ್ಞಿ.
ಆ ಆ
ನನ್ನನ್ನು ಮದುವೆ ಆಗುವಾಗ ನಿನ್ನ ಮಗಳನ್ನು ಪೆಟ್ಟಿಗೆಯಲ್ಲಿ ಇಟ್ಕೊಂಡು ಬಂದದ
9 ತಿಂಗಳು ಹೊತ್ತಿದ್ದೇನೆ, 10ನೇ ತಿಂಗಳಿಗೆ ಹೆತ್ತಿದ್ದೇನೆ.
ಕಾರಣ ನಾನಾಗಿದ್ದೇನೆ, ಅಪ್ಪ ಅನಿಸಲ್ಪಟ್ಟವ ನಾನು.
ಹೆತ್ತ ನೋವಿಗಾಗಿ ಕಹಿಯ ಕಷಾಯ ಕುಡಿದಿದ್ದೇನೆ, ಲೇಹ ತಿಂದಿದ್ದೇನೆ,
ನಾನು ಕೂಡ ಸುಮ್ಮನೆ ಇರ್ಲಿಲ್ಲ, ಕಸಿಯ ಕಷಾಯ ಕುದಿಸಿ ಕೊಟ್ಟಿದ್ದೇನೆ, ಲೇಹ ಹಾಕ್ತಿದ್ದೇನೆ ಗೊತ್ತುಂಟಾ?
ಮಾಡಿದ್ದೀರಿ? ನೀವು ಲೇ ಹರಿದು ಕೊಡುವಾಗ ನಿಮ್ಮ ಸತ್ರೆ ಸಾಯಲಿಕ್ಕಲೇ ಕೊಟ್ಟದ್ದು ಅಂತ ಗೊತ್ತುಂಟು ನನಗೆ.
ಆದ್ರೂ ಸಾಯಲಿಲ್ಲಲ್ಲ.
ನಾನು ಸಾಯ್ಬೇಕು ಅಂತ ಇತ್ತ ನಿಮಗೆ?
ಇಷ್ಟು ನಾಲಿಗೆ ಎಳಿತಿ ಅಂತ ಗೊತ್ತಿರ್ತಿದ್ರೆ ಆ ಲೇಹಕ್ಕೆ ಸ್ವಲ್ಪ ಸುಣ್ಣದ ನೀರು ಮಿಶ್ರ ಮಾಡ್ತಿದ್ದೆ.
ಬೇಡ, ನೀವು ಇನ್ನು ನಿಮ್ಮೊಟ್ಟಿಗೆ ಸಂಸಾರ ಆಗ್ಲಿಕ್ಕಿಲ್ಲ.
ಹಾ.
ಸಂಸಾರ ಆಗುವುದೇ ಇಲ್ಲ ಅಂತ ನನಗೆ ಗೊತ್ತಾಗಿದೆ.
ಹಾ.
ನನಗೆ ಹೋಗ್ಲಿಕ್ಕೆ ಗೊತ್ತುಂಟಾಯ್ತಾ?
ಹೋಗೆ ನಡಿ.
ಏನು ಹೋಗಿ ನನಗೆ?
ನಡಿ.
ಹೋಗುದಿಲ್ಲ. ಏನು ಹೋಗುದಿಲ್ಲ? ಏನು
ಇವರಿಗೆ ಹುಚ್ಚು.
ನನಗೆ ನಿಮ್ಮನ್ನು ನೋಡಿದ ಮೇಲೆ ಗೊತ್ತಾಗಿದೆ.
ಒಳ್ಳೆ ಮಾತಿನಲ್ಲಿ ಹೋಗು.
ಏನ್ ಮಾಡ್ತೀರಿ?
ನನ್ನ ಮನೆಯಲ್ಲಿ ನಿನಗೆ ಜಾಗ ಇಲ್ಲ.
ನಿಮ್ಮ ಮನೆಯಲ್ಲಿ ಜಾಗ ಯಾರು ಕೇಳಿ ಬಂದದ್ದು ಅಂತ ಬೇಕಲ್ಲ.
ಆ?
ಯಾರು ಆ ಮುದುಕೆನಲ್ಲಿ ಮನೆ ಒಳಗೆ ಕಟ್ಟಿ ಹಾಕಿದ್ದೀರಲ್ಲ ನಿಮ್ಮ ತಾಯಿಯನ್ನು?
ನಿನ್ನ ಅಪ್ಪ ಆ ತಲೆಯಲ್ಲಿ ಕೂದಲಿಲ್ಲದವ ಇದ್ದಲ್ವ?
ಹೌದು, ಕೂದಲಿಲ್ಲದವ ಇದ್ದದ್ದು.
ಹ್ಮ್.
ಹೌದು, ನಿಮಗೆ ಕೂದಲಿಲ್ಲದವನ ಮಗಳಾಗ್ತದ?
ಮಗಳಾಗ್ತದೆ.
ಇದು ತೆಗೆದ್ರೆ ನಿಮ್ಮದು ಗೊತ್ತಾಗ್ತದೆ ಗುಟ್ಟು.
ನನಗೆ ತಲೆ ತುಂಬಾ ಕೂದಲು.
ಹೌದಪ್ಪ.
ನಿನ್ನ ನೋವನ್ನು ಸಹಿಸಿಕೊಳ್ಳುವುದಕ್ಕಾಗಿ ಅಂತ ತಲೆ ಕೆರೆದು ಕೆರೆದು ಹೋದ.
ಹೇಗೆ ಹೋಗ್ತದೆ, ಹೇಗೆ ಹೋಗ್ತದೆ?
ನಡಿ ನೀನು ಅಂತ.
ಏನ್ ಮಾಡ್ತೀರಿ ನಡೆಯದಿದ್ರೆ?
ಹೋಗದಿದ್ರೆ ಹೊಡೆದು ಕೊಂದೇನು.
ನೀವು ಕೊಲ್ಲುವುದು ನನ್ನನ್ನು.
ಹಾ. ಹಾ.
ನೀವು ಕೊಂದ ಮೇಲೆ ತಿಂದು ಮುಗಿಸ್ಬೇಕಾಗ್ತದೆ.
ಹೋಗು.
ಏನು?
ಹೋಗು.
ಏನು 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 ಅಂತ?
ಏನು ಮಾಡುವ, ಹೆಣ್ಣು ಮಕ್ಕಳಾಗಿ ಏನು ಮಾಡುವುದಕ್ಕಾಗುವುದಿಲ್ಲ. ಬೇರೆ ಯಾರಾದ್ರೂ ಗಂಡಸಾಗಬೇಕಿತ್ತು.
ನನ್ನನ್ನು ನೀವು ಹೀಗೆ ಮಾತಾಡಿದ್ದಕ್ಕೆ ನಿಮ್ಮನ್ನು ನಾನು ನೋಡಿಕೊಳ್ತೇನೆ.
ಎಂತದ್ದು ನೋಡಿಕೊಳ್ಳುವುದು?
ಇವತ್ತಾಗದೇ ಇರ್ಬೋದು, ಬದುಕಿನಲ್ಲಿ ಬೇರೆ ಪ್ರಸಂಗವೇ ಬರುವುದಿಲ್ಲ ಅಂತ ತಿಳ್ಕೊಳ್ಬೇಡಿ, ಆಯ್ತಾ?
ನೀನು ಅಂಬಟೆಕಾಯಿ ನೋಡಿಕೊಳ್ಳು.
ನಮಿಗೂ ಪ್ರಸಂಗ ಉಂಟು.
ನಾವು ಯಾವ ಪ್ರಸಂಗ ಬಂದ್ರು ನಾವಿಷ್ಟು ಮಾಡ್ತೇವೆ.
ನೀವು ಇಷ್ಟು ಮಾಡುವಾಗ ಎಷ್ಟು ಉತ್ತರ ಕೊಡ್ಬೇಕು ನನಗೂ ಗೊತ್ತುಂಟು.
ಮಾಡುವ. ಅವಳು ನನಗೆ ಮೆಟ್ಟಿ ಹೋದಲ್ಲ.
ಹೌದಾ?
ಇಲ್ಲ, ನಿಮಗಾಗಿರ್ಬೇಕು.
ಹೋಯ್ತು.
ಚಿತ್ರ.